Hi, welcome back to Success Academy Jamkhandi. Ramesh sir ಅವರ ಸಾಹಿತ್ಯದಲ್ಲಿ ಇವತ್ತು ನಾವು ವಿಜ್ಞಾನದ ತರಗತಿಗಳನ್ನು ಮಾಡೋಣ. ನನ್ನ ಹೆಸರು ಅರುಣ್ ಸರ್. ಕರ್ನಾಟಕದೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಆನ್ಲೈನ್ ಟೆಸ್ಟ್ ಸೀರೀಸ್ಗಳು ಮತ್ತು ಎಲ್ಲ ಥರದ ಕ್ಲಾಸ್ಗಳು ನಮ್ಮ Success Academy Jamkhandi ಆ್ಯಪ್ನಲ್ಲಿ ಸಿಗುತ್ತವೆ. ಅದು H S T R paper one, paper two ಇರಬಹುದು, G P S T R paper one ಮತ್ತು ಪೇಪರ್ ಟು ಇರಬಹುದು. ಪಿ ಎಸ್ ಟಿ ಆರ್ಗಳಿಗೆ ಎಲ್ಲ ತರಗತಿಗಳು ಮತ್ತು ಆನ್ಲೈನ್ ಟೆಸ್ಟ್ ಸೀರೀಸ್ಗಳು ಪ್ರಾರಂಭವಾಗಿರ್ತವೆ. ಈ ಟೆಸ್ಟ್ ಸರಣಿಗಳಿಗೆ ಸೇರಲು ಈ ಕೆಳಗಿನ ವಾಟ್ಸಪ್ಗೆ ಸಂಖ್ಯೆಗೆ ನೀವು ಜಾಯ್ನ್ ಆಗಬಹುದು. ಇಲ್ಲಿ ನೋಡ್ರಿ, ಪಿ ಎಸ್ ಟಿ ಆರ್ ಮೇಲೆ ಒಂದು ಸ್ಪೆಷಲ್ ಆಫರ್ ನಡೀತಾ ಇದೆ. ಅದು ಕೇವಲ ಒಂಬತ್ತು ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ನಾವು ಟೆಸ್ಟ್ ಸಿರೀಸ್ಗಳು ಮತ್ತು ಉಚಿತ ತರಗತಿಗಳನ್ನ ಏನು ಮಾಡ್ತೀವಿ, ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ ಆಫರ್ ಬಂದುಬಿಟ್ಟು ಆಫರ್ ವ್ಯಾಲಿಡ್ ಟಿಲ್ ಡಿಸೆಂಬರ್ ಇಪ್ಪತ್ತೈದು. ಇನ್ನು ಎರಡು ದಿವಸಗಳಲ್ಲಿ ಈ ಆಫರ್ ಮುಗಿದು ಹೋಗುತ್ತದೆ. ಆದ ಕಾರಣ ಯಾರು ಇಂಟ್ರೆಸ್ಟೆಡ್ ಅಭ್ಯರ್ಥಿಗಳಿದ್ದೀರಾ ಅವರೆಲ್ಲ ಈ ಕ್ಲಾಸಿಗೆ ಇದಕ್ಕೆ ಜಾಯ್ನ್ ಆಗಬೇಕಂತ ಕೇಳ್ಕೊತೀನಿ. ಜಾಯ್ನ್ ಆಗೋದು ಏನಪ್ಪ ಅಂದ್ರೆ ಕೆಳಗಿರುವಂತಹ ಈ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಜಾಯ್ನ್ ಅಂತ ಮೆಸೇಜ್ ಮಾಡಿದರೆ ಆಯಿತು. ಓಕೆ, ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಇವತ್ತಿನ ತರಗತಿ C B S E board class sixth science a journey through states of water. ಮೊದಲನೇ ಪ್ರಶ್ನೆ ಇಲ್ಲಿದೆ. ನೀರಿನ ಯಾವ ರು ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಪರಿಮಾಣವನ್ನು ಹೊಂದಿರುತ್ತದೆ? ನೀರು ನೀರಿನ ಯಾವ ರೂಪವು ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಪರಿಮಾಣವನ್ನು ಹೊಂದಿರುತ್ತದೆ? ಆಪ್ಷನ್ ಎ ದ್ರವ, ಆಪ್ಷನ್ ಬಿ ಅನಿಲ, ಆಪ್ಷನ್ ಸಿ ಘನ, ಆಪ್ಷನ್ ಡಿ ಪ್ಲಾಸ್ಮಾ. ನೋಡ್ರಿ, ಉತ್ತರ ಗೊತ್ತಿದ್ರೆ ಕಮೆಂಟನ್ನು ಮಾಡಿರಿ. ನೀರಿನ ಯಾವ ರೂಪವು ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಪರಿಮಾಣವನ್ನು ಹೊಂದಿರುತ್ತದೆ? ಓಕೆ, ಪ್ರಶ್ನೆ ಒಂದರ ಸರಿಯಾದ ಉತ್ತರ ಘನ. ಮುಂದಿನ ಪ್ರಶ್ನೆ, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ನೀರಿನ ಕಣಗಳು ಮುಕ್ತವಾಗಿ ಮತ್ತು ವೇಗವಾಗಿ ಚಲಿಸುವ ಸ್ಥಿತಿಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ದ್ರವ ಸ್ಥಿತಿ, ಆಪ್ಷನ್ ಬಿ ಘನ ಸ್ಥಿತಿ, ಆಪ್ಷನ್ ಸಿ ಪ್ಲಾಸ್ಮಾ ಸ್ಥಿತಿ, ಆಪ್ಷನ್ ಡಿ ಅನಿಲ ಸ್ಥಿತಿ. ಅಂದ್ರೆ ಸುತ್ತಮುತ್ತಲಿನ ವಾತಾವರಣದಲ್ಲಿ ನೀರಿನ ಕಣಗಳು ಮುಕ್ತವಾಗಿ ಮತ್ತು ವೇಗವಾಗಿ ಚಲಿಸುವ ಸ್ಥಿತಿಯನ್ನು ಏನೆಂದು ಕರೆಯುತ್ತಾರೆ ಅಂತೈತಿ. ಓಕೆ, ಉತ್ತರ ಗೊತ್ತಿರೋ ಕಮೆಂಟನ್ನು ಮಾಡೋ ಮೂಲಕ ಮಾಡಿ, ಕಮೆಂಟನ್ನು ಮಾಡಿ. ಓಕೆ, ಪ್ರಶ್ನೆ ಎರಡರ ಸರಿಯಾದ ಉತ್ತರ ಅನಿಲ ಸ್ಥಿತಿ. ಮುಂದಿನ ಪ್ರಶ್ನೆ, ನೀರು ಶೂನ್ಯ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ತಾಪಮಾನಕ್ಕೆ ತಂಪಾಗಿಸಿದಾಗ ಅದು ಯಾವ ರೂಪವನ್ನು ಪಡೆದುಕೊಳ್ಳುತ್ತದೆ? ಈಗ ನಾವು ನೀರನ್ನು ಶೂನ್ಯ ಡಿಗ್ರಿ ಸೆಲ್ಸಿಯಸ್ ಕೈತಲು ತಂಪ ತಂಪನ ಮಾಡಿದಾಗ ಯಾವ ರೂಪವನ್ನು ಪಡೆದುಕೊಳ್ತದೆ ಅಂತ ಹೇಳಿ ಪ್ರಶ್ನೆ ಇದೆ. ಆಪ್ಷನ್ ಎ ಹಬೆ, option B ice, option C ನೀರು, ಆಪ್ಷನ್ ಡಿ ಹಿಮ. ವಿಚಾರವನ್ನು ಮಾಡ್ರಿ. ನೀರು ಶೂನ್ಯ ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ತಾಪಮಾನಕ್ಕೆ ತಂಪಾಗಿಸಿದಾಗ ಅದು ಯಾವ ರೂಪವನ್ನು ಪಡೆದುಕೊಳ್ತದೆ ಅಂತ ಏನೈತಿ ಪ್ರಶ್ನೆ ಐತಿ.
ಓಕೆ ಓಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಐಸ್. ಮುಂದಿನ ಪ್ರಶ್ನೆ, ಐಸ್ಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಅಂದ್ರೆ ಐಸ್ಗೆ, ಮಂಜುಗಡ್ಡೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಪ್ರಶ್ನೆ ಐತಿ. ಆಪ್ಷನ್ ಎ, ಇದು ಕೋಣೆಯ ಉಷ್ಣಾಂಶದಲ್ಲಿ ದ್ರವವಾಗಿದೆ. ಆಪ್ಷನ್ ಬಿ, ಇದು ನೀರಿನ ಮೇಲೆ ತೇಲುತ್ತದೆ. ಆಪ್ಷನ್ ಸಿ, ಇದು ನೀರಿನ ಕೆಳಗೆ ಮುಳುಗುತ್ತದೆ. ಆಪ್ಷನ್ ಡಿ, ಇದು ಬೇಗನೆ ಆವಿಯಾಗುತ್ತದೆ. ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ಹೇಳಬಹುದು. ಓಕೆ, ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ ಇದು ನೀರಿನ ಮೇಲೆ ತೇಲುತ್ತದೆ. ಇದು ನೀರಿನ ಮೇಲೆ ತೇಲುತ್ತದೆ. ಓಕೆ, ಮುಂದಿನ ಪ್ರಶ್ನೆ, ದ್ರವರೂಪದಲ್ಲಿರುವ ಶುದ್ಧ ನೀರಿಗೆ ಸಾಮಾನ್ಯವಾಗಿ ಇರುವ ಗುಣಲಕ್ಷಣಗಳು ಯಾವುವು? ಪ್ಯೂರ್ ವಾಟರ್ಗೆ ಇರುವಂಥ ಕೆಲವೊಂದಿಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಯಾವುವು ಅಂತೇಳಿ ಕೇಳಿದ್ದಾರೆ. ಆಪ್ಷನ್ ಎ ಆಮ್ಲೀಯ, ಕ್ಷಾರೀಯ, ಸಿಹಿಯಾದ ಗುಣ. ಆಪ್ಷನ್ ಬಿ ಬಣ್ಣರಹಿತ, ವಾಸನಾರಹಿತ, ರುಚಿರಹಿತ. ಆಪ್ಷನ್ ಸಿ ಬಣ್ಣಯುಕ್ತ, ವಾಸನಾಯುಕ್ತ, ರುಚಿಯುಳ್ಳ. ಆಪ್ಷನ್ ಡಿ ದುರ್ಗಂಧಯುಕ್ತ, ಪಾರದರ್ಶಕವಲ್ಲದ, ಕಹಿಯಾದ. ನೋಡ್ರಿ, ಯಾವುದಾಗತ್ತ ಉತ್ತರ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ದ್ರವರೂಪದ ಶುದ್ಧ ನೀರಿನ ಇರುವ ಗುಣಲಕ್ಷಣ ಅಂದರೆ ಇವು ಬಣ್ಣರಹಿತವಾಗಿರ್ತಾವ, ವಾಸನಾರಹಿತವಾಗಿರ್ತಾವ ಮತ್ತು ರುಚಿರಹಿತವಾಗಿ ಇರ್ತಾವ. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ ಸಿಕ್ಸ್, ಸೂರ್ಯನ ಶಾಖದಿಂದ ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಮೊದಲನೇ ಆಪ್ಷನ್ ಎ ಘನೀಕರಣ, ಆಪ್ಷನ್ ಬಿ ಕರಗುವಿಕೆ, ಆಪ್ಷನ್ ಸಿ ಘನೀಭವಿಸುವಿಕೆ, ಆಪ್ಷನ್ ಡಿ ಬಾಷ್ಪೀಕರಣ. ಅಂದ್ರೆ ಸೂರ್ಯನ ಶಾಖದಿಂದ ನೀರು ಆವಿಯಾಗಿ ಏನು ಬದಲಾಗ್ತೈತಲ್ಲ, ಆ ಪ್ರಕ್ರಿಯೆನ ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಐತಿ. ಥಿಂಕ್ ಮಾಡ್ರಿ ಯಾವ್ದಾಗತ್ತ ಅಂಥೇಳಿ ಉತ್ತರ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಡಿ ಬಾಷ್ಪೀಕರಣ. ಮುಂದಿನ ಪ್ರಶ್ನೆ, ನಮ್ಮ ಸುತ್ತಲಿನ ಗಾಳಿಯಲ್ಲಿರುವ ಮತ್ತು ಕಣ್ಣಿಗೆ ಕಾಣಿಸದ ನೀರಿನ ರೂಪ ಯಾವುದು? ನಮ್ಮ ಸುತ್ತಲ ಗಾಳಿ ಒಳಗೆ ಇರ್ತೈತಿ, ಬಟ್ ಅನುಭವ ಆಕತಿ, ಬಟ್ ನಮ್ಮ ಕಣ್ಣಿಗೆ ಏನಾಗಲ್ಲಪ್ಪ ಅಂದ್ರೆ ಅದು ಕಾಣಿಸಂಗಿಲ್ಲ. ಆ ನೀರಿನ ರೂಪ ಯಾವುದು ಅಂತೇಳಿ ಏನು ಮಾಡ್ಯಾರು ಪ್ರಶ್ನೆಯನ್ನು ಕೇಳಿದಾರೆ. ಆಪ್ಷನ್ ಎ ಮಳೆ ನೀರು, ಆಪ್ಷನ್ ಬಿ ಮೋಡಗಳು, ಆಪ್ಷನ್ ಸಿ ನೀರಿನ ಆವಿ, ಆಪ್ಷನ್ ಡಿ ಮಂಜುಗಡ್ಡೆ. ಸರಿಯಾದ ಉತ್ತರ ಯಾವುದಾಗತ್ತಂತ ವಿಚಾರವನ್ನು ಮಾಡ್ರಿ. ನಮ್ಮ ಸುತ್ತಲಿನ ಗಾಳಿಯಲ್ಲಿರುವ ಮತ್ತು ಕಣ್ಣಿಗೆ ಕಾಣಿಸದ ನೀರಿನ ರೂಪ ಯಾವುದು ಅಂತೇಳಿ ಪ್ರಶ್ನೆ ಐತಿ. ಓಕೆ, ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಸಿ ನೀರಿನ ಆವಿ. ಮುಂದಿನ ಪ್ರಶ್ನೆ, ನೀರು ಆವಿಯಾಗಿ ಬದಲಾಗಿ ಗಾಳಿಯೊಂದಿಗೆ ಸೇರಿಕೊಳ್ಳುವ ಪ್ರಕ್ರಿಯೆ ಯಾವುದು? ನೀರು ನೀರಿನ ಆವಿಯಾಗಿ ಬದಲಾಗಿ ಗಾಳಿಯೊಂದಿಗೆ ಸೇರಿಕೊಳ್ಳುವಂಥ ಪ್ರಕ್ರಿಯೆ ಯಾವುದಂತ ಪ್ರಶ್ನೆ ಇದೆ. ಹಾಗಾದರೆ ನೋಡಿ, ಆಪ್ಷನ್ ಎ ಬಾಷ್ಪೀಕರಣ, ಆಪ್ಷನ್ ಬಿ ಘನೀಕರಣ, ಆಪ್ಷನ್ ಸಿ ಕರಗುವಿಕೆ, ಆಪ್ಷನ್ ಡಿ ಘನೀಕರಿಸುವಿಕೆ. ನೋಡ್ರಿ, ಸರಿಯಾದ ಉತ್ತರ ಯಾವುದಕ್ಕಂತ ವಿಚಾರ ಮಾಡ್ರಿ. ಓಕೆ, ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಬಾಷ್ಪೀಕರಣ. ಓಕೆ, ಮುಂದಿನ ಪ್ರಶ್ನೆ, ಘನವಸ್ತು ದ್ರವವಾಗಿ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ? ಘನವಸ್ತು ದ್ರವವಾಗಿ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಘನೀಕರಣ, ಆಪ್ಷನ್ ಬಿ ಕರಗುವಿಕೆ, ಆಪ್ಷನ್ ಸಿ ಸಾಂದ್ರೀಕರಣ, ಆಪ್ಷನ್ ಡಿ ಬಾಷ್ಪೀಕರಣ. ನೋಡ್ರಿ, ಯಾವುದಾಗತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಆನ್ಸರ. ಓಕೆ, ಕ್ವಶನ್ ನಂಬರ್ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ ಕರಗುವಿಕೆ. ಅಂದ್ರೆ ಘನವಸ್ತುಗೆ ನಾವು ದ್ರವವಾಗಿ ಬದಲಾಗುವ ಪ್ರಕ್ರಿಯೆ, ಯಾವುದಾದ್ರೂ ಒಂದು ಘನವಸ್ತುದನ್ನು ನಾವು ಅದಕ್ಕೆ ಶಾಖವನ್ನು ಕೊಡುವ ಮೂಲಕ ಐತ್ಲ ದ್ರವವಾಗಿ ಬದಲಾಗುವ ಪ್ರಕ್ರಿಯೆಗೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಭಾಷ್ ಕರಗುವಿಕೆ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಮಂಜುಗಡ್ಡೆ ನೀರಾಗಿ ಕರಗಲು ಮುಖ್ಯವಾಗಿ ಯಾವುದು ಬೇಕು? ಮಂಜುಗಡ್ಡೆ ನೀರಾಗಿ ಕರಗಲು ಮುಖ್ಯವಾಗಿ ಯಾವುದು ಬೇಕಂತ ಪ್ರಶ್ನೆ ಐತಿ. ಆಪ್ಷನ್ ಎ ಒತ್ತಡ, ಆಪ್ಷನ್ ಬಿ ಬೆಳಕು, ಆಪ್ಷನ್ ಸಿ ಶೀತ, ಆಪ್ಷನ್ ಡಿ ಶಾಖ. ನೋಡಿರಿ, ಮಂಜುಗಡ್ಡೆ ನೀರಾಗಿ ಕರಗಾಕ ಮುಖ್ಯವಾಗಿ ಯಾವ್ದು ಬೇಕಂತೇಳಿ ಪ್ರಶ್ನೆಯನ್ನು ಕೇಳಿದಾರೆ. ಥಿಂಕ್ ಮಾಡಿರಿ, ಉತ್ತರವನ್ನು ಕಮೆಂಟ್ ಮಾಡಿರಿ. ಓಕೆ, ಸರಿಯಾದ ಉತ್ತರ ಶಾಖ. ಟೆಂಪ್ರೇಚರ್ನ ಕೊಟ್ಟಾಗ ಏನಾಕತ್ತಪ್ಪ ಅಂದ್ರೆ ಐಸ್ ಏನಾಕತಿ, ನೀರಾಗಿ ಏನಾಕತಿ ಅಂದ್ರೆ ಕರಗ್ತತಿ. ಮುಂದಿನ ಪ್ರಶ್ನೆ, ನೀರು ತಣ್ಣಗಾದಾಗ ಘನರೂಪಕ್ಕೆ ಬದಲಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಆವಿಯಾಗುವಿಕೆ, ಆಪ್ಷನ್ ಬಿ ಕರಗುವಿಕೆ, ಆಪ್ಷನ್ ಸಿ ಹೆಪ್ಪುಗಟ್ಟುವಿಕೆ, ಆಪ್ಷನ್ ಸಿ ಸಾಂದ್ರೀಕರಣ. ಥಿಂಕ್ ಮಾಡ್ರಿ. ನೀರು ಆವಿಯಾದ ತಣ್ಣಗಾದಾಗ ಘನರೂಪಕ್ಕೆ ಬದ ಬದಲಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಐತಿ. ಓಕೆ, ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಸಿ ಹೆಪ್ಪುಗಟ್ಟುವಿಕೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ ಹನ್ನೆರಡು, ಶುದ್ಧ ನೀರು ಯಾವ ತಾಪಮಾನದಲ್ಲಿ ಹೆಪ್ಪುಗಟ್ಟಲು ಪ್ರಾರಂಭಿಸುತ್ತದೆ? ಪ್ಯೂರ್ ವಾಟರ್ ಯಾವ ಟೆಂಪ್ರೇಚರ್ ಒಳಗೆ ಏನಾಗತ್ತಪ್ಪ ಅಂದ್ರೆ ಘನರೂಪಕ ಅಥವಾ ಹೆಪ್ಪುಗಟ್ಟಲು ಏನಾಗತ್ತೆ ಪ್ರಾರಂಭಿಸಿದ ಪ್ರಶ್ನೆ ಇದೆ. ಆಪ್ಷನ್ ಎ ನೂರು degree Celsius, option B zero degree Celsius, option C ಇಪ್ಪತ್ತೈದು degree Celsius, option D minus ಹತ್ತು ಡಿಗ್ರಿ ಸೆಲ್ಸಿಯಸ್. ಥಿಂಕ್ ಮಾಡಿರಿ, ಉತ್ತರ ಗೊತ್ತಿರೋ ಕಮೆಂಟನ್ನು ಮಾಡಿರಿ. ಶುದ್ಧ ನೀರು ಯಾವ ತಾಪಮಾನದಲ್ಲಿ ಹೆಪ್ಪುಗಟ್ಟಲು ಪ್ರಾರಂಭಿಸುತ್ತದೆ? ಓಕೆ, ಸರಿಯಾದ ಉತ್ತರ option B zero degree Celsius. Zero degree Celsius ಒಳಗೆ ನೀರು ಏನಾಕತ್ತಪ್ಪ ಅಂದ್ರೆ ಘನ ರೂಪಕ್ಕೆ ಬರುತ್ತೆ ಅಥವಾ ಹೆಪ್ಪುಗಟ್ಟಕ್ಕೆ ಏನು ಮಾಡುತ್ತೆ, ಪ್ರಾರಂಭ ಮಾಡುತ್ತೆ. ಮುಂದಿನ ಪ್ರಶ್ನೆ, ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ನೀರು ಆವಿಯಾಗಿ ಬದಲಾಗುವಂಥ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಹಾಗಾದರೆ ಆಪ್ಷನ್ ಎ ದ್ರವೀಕರಣ, ಆಪ್ಷನ್ ಬಿ ಘನೀಕರಣ, ಆಪ್ಷನ್ ಸಿ ಆವಿಯಾಗುವಿಕೆ, ಆಪ್ಷನ್ ಡಿ ಸಾಂದ್ರೀಕರಣ. ಥಿಂಕ್ ಮಾಡಿರಿ, ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಇದೆ.
ಓಕೆ, ಸರಿಯಾದ ಉತ್ತರ ಆಪ್ಷನ್ ಸಿ ಆವಿಯಾಗುವಿಕೆ. ಮುಂದಿನ ಪ್ರಶ್ನೆ, ನೀರು ಬೇಗನೆ ಆವಿಯಾಗಲು ಸಹಾಯ ಮಾಡುವ ಮುಖ್ಯ ಅಂಶ ಯಾವುದು? ದ ನೀರು ಜಲ್ದಿಯಾಗಿ ಆವಿ ಹಾಕಕ್ಕೆ ಕೆಳಗಿನ ಯಾವ ಒಂದು ಅಂಶ ಏನಾಗುತ್ತೆ ಮುಖ್ಯವಾಗಿ ಇದಕ್ಕೆ ಸಹಾಯವನ್ನು ಮಾಡ್ತಂತ ಪ್ರಶ್ನೆ ಇದೆ. ಆಪ್ಷನ್ ಎ ಶಾಖ, ಆಪ್ಷನ್ ಬಿ ಒತ್ತಡ, ಆಪ್ಷನ್ ಸಿ ಆಮ್ಲೀಯತೆ, ಆಪ್ಷನ್ ಡಿ ನೀರಿನ ಪ್ರಮಾಣ. ಥಿಂಕ್ ಮಾಡಿರಿ, ಯಾವುದಕ್ಕೆ ಸರಿಯಾದ ಉತ್ತರ ಅಂತೇಳಿ ಕಮೆಂಟನ್ನು ಮಾಡಿರಿ. ನೀರು ಬೇಗನೆ ಆವಿಯಾಗಲು ಸಹಾಯ ಮಾಡುವ ಮುಖ್ಯ ಅಂಶ ಯಾವುದು? ಓಕೆ, ಕ್ವಶನ್ ನಂಬರ್ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ ಶಾಖ. ನಾವು ಎಷ್ಟು ಟೆಂಪ್ರೇಚರ್ನ ಕೊಡ್ತಿಲ್ಲ ಅಷ್ಟು ಜಲ್ದಿ ಏನಾಕತ್ತೆ ನೀರು ಏನಾಕತ್ತಪ್ಪ ಅಂದ್ರೆ ಆವಿ ಆಕತ್ತೆ. ಮುಂದಿನ ಪ್ರಶ್ನೆ, ಗಾಳಿಯಲ್ಲಿರುವ ನೀರಿನ ಆವಿಯು ತಣ್ಣನೆಯ ಮೇಲ್ಮೈಗೆ ತಗುಲಿ ಸಣ್ಣ ಹನಿಗಳಾಗಿ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಹೆಸರು? ಗಾಳಿಯಲ್ಲಿರುವ ನೀರಿನ ಆವಿ ತಣ್ಣನೆಯ ಮೇಲ್ಮೈಗೆ ತಗುಲಿ ಸಣ್ಣ ಹನಿಗಳಾಗಿ ಬದಲಾಗುವ ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ ಅಂತೇಳಿ ಪ್ರಶ್ನೆ ಐತೆ. ನೋಡಿ, ಮೊದಲನೇ ಆಪ್ಷನ್ ಆವೀಕರಣ, ಸೆಕೆಂಡ್ ಆಪ್ಷನ್ ಘನೀಕರಣ, ಥರ್ಡ್ ಆಪ್ಷನ್ ಸಿ ಸಾಂದ್ರೀಕರಣ, ಡಿ ಆಪ್ಷನ್ ಕರಗುವಿಕೆ. ಓಕೆ, ಥಿಂಕ್ ಮಾಡ್ರಿ ಏನಾಗತ್ತೆ ಅಂತೇಳಿ ಉತ್ತರ. ಓಕೆ, ಕ್ವಶನ್ ನಂಬರ್ ಹದಿನೈದರ ಉತ್ತರ ಆಪ್ಷನ್ ಸಿ ಸಾಂದ್ರೀಕರಣ ಆಗುತ್ತದೆ. ಮುಂದಿನ ಪ್ರಶ್ನೆ, ನೀರಿನ ಆವಿಯು ವಾತಾವರಣದಲ್ಲಿ ಸಣ್ಣ ತಣ್ಣಗಾಗಿ ಸಣ್ಣ ನೀರಿನ ಹನಿಗಳು ಅಥವಾ ಮಂಜುಗಡ್ಡೆ ಹರಳುಗಳಾಗಿ ಸೇರಿಕೊಂಡು ಏನನ್ನು ರೂಪಿಸುತ್ತದೆ? ಅಂದರೆ ನೋಡ್ರಿ, ನೀರಿನ ಆವಿಯು ವಾತಾವರಣದಲ್ಲಿ ತಣ್ಣಗಾಗಿ ಸಣ್ಣ ನೀರಿನ ಹನಿಗಳು ಅಥವಾ ಮಂಜುಗಡ್ಡೆ ಹರಳುಗಳಾಗಿ ಸೇರಿಕೊಂಡು ಏನನ್ನು ರೂಪಿಸ್ತಾವ ಅಂತೇಳಿ ಪ್ರಶ್ನೆ ಇದೆ. ಆಪ್ಷನ್ ಎ ಇಬ್ಬನಿ, ಆಪ್ಷನ್ ಬಿ ಮೋಡಗಳು, ಆಪ್ಷನ್ ಸಿ ಆವಿ, ಆಪ್ಷನ್ ಡಿ ಮಳೆ. ನೋಡಿ, ಥಿಂಕ್ ಮಾಡಿರಿ ಯಾವುದಕ್ಕೆ ಆನ್ಸರ್ ಅಂತೇಳಿ. ಓಕೆ, ಆಪ್ಷನ್ ಹದ್ ಕ್ವಶನ್ ನಂಬರ್ ಹದಿನಾರರ ಉತ್ತರ ಆಪ್ಷನ್ ಬಿ ಮೋಡಗಳು. ಮುಂದಿನ ಪ್ರಶ್ನೆ, ನೀರು ಬಿಸಿಲಿನಲ್ಲಿ ಅಥವಾ ಗಾಳಿಗೆ ಒಡ್ಡಿದಾಗ ಆವಿಯಾಗಿ ಬದಲಾಗುವಂಥ ಪ್ರಕ್ರಿಯೆಯನ್ನು ನಾವು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಐತೆ. ನೋಡ್ರಿ, ನೀರು ನೀರು ಬಿಸಿಲಿನಲ್ಲಿ ಅಥವಾ ಗಾಳಿಗೆ ಒಡ್ಡಿದಾಗ ನೀರು ಬಿಸಿಲಿನಲ್ಲಿ ಅಥವಾ ಗಾಳಿಗೆ ಏನಾದ ಒಡ್ಡಿದಾಗ ಆವಿಯಾಗಿ ಬದಲಾಗುವ ಪ್ರಕ್ರಿಯೆಗೆ ನಾವು ಏನೆಂದು ಕರೆಯುತ್ತೇವೆ ಅಂತ ಹೇಳಿ ಪ್ರಶ್ನೆ ಐತೆ. ಆಪ್ಷನ್ ಎ ಘನೀಕರಣ, ಆಪ್ಷನ್ ಬಿ ಕರಗುವಿಕೆ, ಆಪ್ಷನ್ ಸಿ ಆವಿಯಾಗುವಿಕೆ, ಆಪ್ಷನ್ ಡಿ ವೃಷ್ಟಿ. ನೋಡಿ, ಯಾವುದಾಗತ್ತೆ ಆನ್ಸರ? ಥಿಂಕ್ ಮಾಡಿರಿ. ನೀರು ಬಿಸಿಲಿನಲ್ಲಿ ಅಥವಾ ಗಾಳಿಗೆ ಒಡ್ಡಿದಾಗ ಆವಿಯಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಹೇಳಿ ಪ್ರಶ್ನೆ ಇದೆ. ಓಕೆ, ನೋಡಿ, ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಸಿ ಆವಿಯಾಗುವಿಕೆ. ಮುಂದಿನ ಪ್ರಶ್ನೆ, ಕ್ವಶನ್ ನಂಬರ್ ಹದಿನೆಂಟು, ನೀರು ಆವಿ ತಂಪಾದಾಗ ಸಣ್ಣ ಹನಿಗಳಾಗಿ ಬದಲಾಗುವ ಪ್ರಕ್ರಿಯೆ ಯಾವುದು? ಇದರಿಂದ ಮೋಡಗಳು ರೂಪುಗೊಳ್ಳುತ್ತವೆ. ನೀರಿನ ಆವಿ ತಂಪಾದಾಗ ಸಣ್ಣ ಹನಿಗಳಾಗಿ ಏನಾಕತಿ ಬದಲಾಗ್ತದಲ್ಲ, ಆ ಪ್ರಕ್ರಿಯೆ ಯಾವ್ದು ಅಂತ ಕೇಳ್ಯಾರ. ಇದ ಮುಂದೆ ಏನಾಕತಿ ಮೋಡಗಳಾಗಿ ಮಳೆಯಾಗಿ ಏನಾಕತಿ ಅಂದ್ರೆ ರೂಪುಗೊಳ್ತೈತಿ. ಆಪ್ಷನ್ ಎ ಆವಿಯಾಗುವಿಕೆ, ಆಪ್ಷನ್ ಬಿ ಘನೀಕರಣ, ಆಪ್ಷನ್ ಸಿ ವೃಷ್ಟಿ, ಆಪ್ಷನ್ ಡಿ ಕುದಿಯುವಿಕೆ. ನೋಡ್ರಿ ಯಾವ್ದಾಗತ್ತ ಅಂಥೇಳಿ. ನೀರಿನ ಆವಿ ತಂಪಾದಾಗ ಸಣ್ಣ ಹನಿಗಳಾಗಿ ಬದಲಾಗುವ ಪ್ರಕ್ರಿಯೆ ಯಾವುದು ಅಂತೇಳಿ ಪ್ರಶ್ನೆ ಇದೆ. ಓಕೆ, ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಬಿ ಘನೀಕರಣ. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ ಹತ್ತೊಂಬತ್ತು, ಮಂಜುಗಡ್ಡೆ ಅಥವಾ ನೀರಿನ ಹನಿಗಳಾಗಿ ಪರಿವರ್ತಿಸಲು ನೀರಿನ ಆವಿ ತಣ್ಣಗಾದಾಗ ಸಂಭವಿಸುವಂಥ ಪ್ರಕ್ರಿಯೆ ಯಾವುದು? ಆಪ್ಷನ್ ಎ ಆವಿಯಾಗುವಿಕೆ, ಆಪ್ಷನ್ ಬಿ ಕರಗುವಿಕೆ, ಆಪ್ಷನ್ ಸಿ ಸಂಘನನ, ಆಪ್ಷನ್ ಡಿ ಘನೀಕರಣ ಅಥವಾ ಸಂವಹನ ಇರ್ಬೋದು. ಆಪ್ಷನ್ ಸಿ ಏನಿರ್ಬೋದು ಅದು ಸಂವಹನ, ಘನೀಕರಣ. ಕ್ವಶನ್ ನಂಬರ್ ಹತ್ತೊಂಬತ್ತು, ಥಿಂಕ್ ಮಾಡಿರಿ. ಮಂಜುಗಡ್ಡೆ ಅಥವಾ ನೀರಿನ ಹನಿಗಳಾಗಿ ಪರಿವರ್ತಿಸಲು ನೀರಿನ ಆವಿ ತಣ್ಣಗಾದಾಗ ಸಂಭವಿಸುವಂಥ ಪ್ರಕ್ರಿಯೆ ಯಾವುದು ಅಂತೇಳಿ ಪ್ರಶ್ನೆ ಇದೆ. ಓಕೆ, ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಸಂವಹನ. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ ಇಪ್ಪತ್ತು, ಮೋಡಗಳಲ್ಲಿನ ನೀರಿನ ಹನಿಗಳು ದೊಡ್ಡದಾಗಿ ಭಾರವಾಗಿ ಭೂಮಿಯ ಕಡೆಗೆ ಬೀಳುವಂತಹ ಸಾಮಾನ್ಯ ಅವಕ್ಷೇಪಣದ ರೂಪ ಯಾವುದು? ನೋಡ್ರಿ, ಮೋಡಗಳಲ್ಲಿ ನೀರಿನ ಹನಿಗಳು ದೊಡ್ಡದಾಗಿ ಭಾರವಾಗಿ ಭೂಮಿಯ ಕಡೆಗೆ ಬೀಳುವಂತಹ ಸಾಮಾನ್ಯ ಅವಕ್ಷೇಪಣದ ರೂಪ ಯಾವುದು? ಆಪ್ಷನ್ ಎ ಹಿಮ, ಆಪ್ಷನ್ ಬಿ ಮಳೆ, ಆಪ್ಷನ್ ಸಿ ಆಲಿಕಲ್ಲು, ಆಪ್ಷನ್ ಡಿ ಮಂಜು. ನೋಡಿ ಯಾವುದಕ್ಕೆ ಉತ್ತರ ಕಮೆಂಟ್ ಮಾಡಿರಿ. ಓಕೆ, ಸರಿಯಾದ ಉತ್ತರ ಆಪ್ಷನ್ ಬಿ ಮಳೆ. ಇದೇ ರೀತಿ ವಿಜ್ಞಾನದ ತರಗತಿಗಳು ಮುಂದುವರಿತಾ ಹೋಗುತ್ತವೆ. ಆದ್ದರಿಂದ ಇಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ ಅಂತ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.